Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಸೋಯಾ ಚಂಕ್ಸ್ ಇದು ತುಂಬ ಪ್ರೋಟೀನ್ಯುಕ್ತವಾಗಿರುತ್ತೆ ಹಾಗೂ ಕಾರ್ಬೋಹೈಡ್ರೇಟ್ ಲೋ ಇರುತ್ತೆ. ಈ ಸೋಯಾ ಚಂಕ್ಸ್ ಉಪಯೋಗ ಮಾಡಿ ತುಂಬ ರೆಸಿಪಿಗಳನ್ನ ಮಾಡ್ಬೋದು. ಇವತ್ತಿನ ದಿನ ನಾನು ಸೋಯಾ ಚಂಕ್ ಬಿರಿಯಾನಿ ಮಾಡಿದ್ದೀನಿ. ಇದು ಚಿಕನ್ ಮಟನ್ ಬಿರಿಯಾನಿ ಮಾಡೋ ಥರನೇ ಮಾಡೋದು, ಅದರ ಟೇಸ್ಟು ಕೂಡ ಈಕ್ವಲ್ ಆಗೇ ಇರುತ್ತೆ. ಇದು ನಾವು ಪ್ರೋಟೀನ್ನ ನಾವು ಮಿಲ್ಕ್ ಶೇಕು ಈ ರೀತಿ ಕುಡಿಯೋ ಬದಲಿಗೆ ಪ್ರೋಟೀನ್ ಇರುವಂತಹ ಪದಾರ್ಥಗಳನ್ನೇ ಬಳಸಿ ನಾವು ಊಟದಲ್ಲಿ ಡೈಲಿ ಯೂಸ್ ಮಾಡ್ತಾಯಿದ್ರೆ ಪ್ರೋಟೀನು ತುಂಬ ನಮಗೆ ಸಿಗುತ್ತೆ. ಇಲ್ಲಿ ನಾನು ಒಂದೂವರೆ ಕೆ ಜಿ ಅಕ್ಕಿಗೆ ಆಗುವಷ್ಟು ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಕಲ್ಲುವು, ಸೋಂಪ, ಪಲಾವ್ ಎಲೆ, ಪಲಾವ್ ಸಾಮಗ್ರಿಗಳು. ಇಲ್ಲಿ ಸೋಯಾ ಚಂಕ್ಸ್ನ ನಾನು ಬಿಸಿ ನೀರಿನಲ್ಲಿ ವಾಶ್ ಮಾಡಿಬಿಟ್ಟು ಒಂದು ಎರಡೇ ನಿಮಿಷ ವಾಶ್ ಮಾಡಿದ ತಕ್ಷಣ ನೀರೆಲ್ಲ ಹಿಂಡಿ ಈ ರೀತಿ ಇಟ್ಕೊಬಿಡಬೇಕು. ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ ಒಂದೂವರೆ ಕೆ ಜಿದು. ಮತ್ತು ಗರಂ ಮಸಾಲ, ಚಿಕನ್ ಗರಂ ಮಸಾಲ ಹಾಗೆ ಚಿಕನ್ ಮಸಾಲ, ಅರಿಶಿನ ಪುಡಿ. ನಾನು ಇದ್ರ ಜೊತೆಗೆ ಬಟಾಣಿ ಏನಾದರೂ ಯೂಸ್ ಮಾಡ್ಬೋದು, ನಾನು ಕಾರ್ನ್ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ, ಪುದೀನ, ಒಂದು ಏಳರಿಂದ ಎಂಟು ಟೊಮೆಟೊ. ಇನ್ನು ರುಬ್ಬಕ್ಕೆ ಏನೇನು ಬೇಕು ಅಂದರೆ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಮೆಣಸು, ಒಂದು ಅರ್ಧ ಸ್ಪೂನು ಚಕ್ಕೆ ಲವಂಗ, ಈರುಳ್ಳಿ. ಇದಿಷ್ಟನ್ನು ರುಬ್ಕೊಳ್ಳೋಣ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಇದು ಬಿರಿಯಾನಿ ಮಾಡೋದಕ್ಕೆ. ಈಗ ನಾವು ಮಿಕ್ಸಿಗೆ ಏನೇನು ಹಾಕ್ಕೋಬೇಕು ನೋಡೋಣ. ಮಿಕ್ಸಿ ಜಾರ್ ತೊಗೊಂಡು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಚಕ್ಕೆ ಲವಂಗ, ಸ್ವಲ್ಪ ಕಾಳು ಮೆಣಸು ಟೇಸ್ಟಿಗೋಸ್ಕರ ಒಂದು ಕಾಲು ಸ್ಪೂನು, ಅರ್ಧ ಸ್ಪೂನ್. ನಿಮ್ಗೆ ಖಾರ ಹೆಚ್ಚಿಗೆ ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ವರೆಗೂ ಹಾಕ್ಕೋಬೋದು. ಹಾಗೆ ಇದು ಮೊದಲಿಗೆ ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಗ್ರೈಂಡ್ ಜಾಸ್ತಿ ನೀರು ಹಾಕ್ಕೋಬಾರ್ದು, ಸ್ವಲ್ಪ ಹಾಗೆ ಪೇಸ್ಟ್ ಮಾಡೋಣ. ಬೇಕು ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ಮೇಲೆ ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಬೆಳ್ಳುಳ್ಳಿ ನಾವು ಜಾಸ್ತಿ ಬಳಸಿದಷ್ಟು ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಒಂದೂವರೆ ಕೆ ಜಿಗೆ ಬಳಸ್ತಾ ಇರೋದ್ರಿಂದ ಸ್ವಲ್ಪ ಅಗಲವಾದ ಪಾತ್ರೆನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ನೂರೈವತ್ತು ಎಮ್ ಎಲ್ ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ ನಂತರ ಎಣ್ಣೆ ಸ್ವಲ್ಪ ಕಾಯ್ದ ನಂತರ ಪಲಾವ್ ಸಾಮಾನು ಹಾಕ್ ಹಾಕ್ಕೊಂಡು ಹಾಗೆ ಈರುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ದಪ್ಪದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎಷ್ಟು ಬೇಕಾದರೂ ಬಳಸ್ಬೋದು. ನಾನಿಲ್ಲಿ ಒಂದು ನಾಲ್ಕು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಗೆ ಫ್ರೈ ಆದ ನಂತರ ಇದಕ್ಕೆ ಚೆನ್ನಾಗಿ ಫ್ರೈ ಆಗಬೇಕು. ಇದಾದ ನಂತರ ಪುದೀನ ಎಲೆ ಹಾಗೂ ಪುದೀನ ಎಲೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಹಾಗೆ ಫ್ರೈ ಮಾಡೋಣ. ಆ ಪುದೀನದು ಫ್ಲೇವರ್ ಬಿಟ್ಕೊಳ್ಳಿ ಅಂತ ಹೇಳಿ. ಅದಾದ ನಂತರ ಕಟ್ ಮಾಡ್ಕೊಂಡಿರುವಂಥ ಒಂದು ಏಳರಿಂದ ಎಂಟು ಟೊಮೆಟೊ, ನೀವು ನಾಟಿ ಆದರೂ ಬಳಸ್ಬೋದು, ಫಾರಮ್ ಟೊಮೆಟೊನಾದರೂ ಬಳಸ್ಬೋದು. ಎರಡೂ ಮಿಕ್ಸ್ ಮಾಡಿ ಬಳಸಿದ್ರೂ ತುಂಬ ಟೇಸ್ಟಿಯಾಗಿ ಬರುತ್ತೆ, ಸ್ವಲ್ಪ ಹುಳಿ ಟೊಮೆಟೊ ಹಾಕೋದ್ರಿಂದ. ಇದೆಲ್ಲ ಚೆನ್ನಾಗಿ ಕೆ ಸ್ವಲ್ಪ ಸಾಫ್ಟಾಗಿ ಸ್ಮ್ಯಾಶ್ ಆಗಿದ್ಮೇಲೆ ಕಾರ್ನ್, ಇಲ್ಲಿ ನಾನು ಒಂದು ಇಡೀ ಕಾರ್ನನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದೂವರೆ ಕೆ ಜಿಗೆ ಒಂದು ಕಾರ್ನ್ ಬಳಸ್ತಾಯಿದ್ದೀನಿ. ಮಧ್ಯೆ ಕಾರ್ನ್ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅವರೆಕಾಳು ಸೀಸನ್ ಇದ್ದರೆ ಅವರೆಕಾಳು, ಇದ್ಕಿದ್ದ ಅವರೆ ಅಥವಾ ಬಟಾಣಿ ಏನು ಬೇಕಾದರೂ ಬಳಸ್ಬೋದು. ಈಗ ನಾನು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲೆ ಹಾಗೆ ಒಂದೂವರೆ ಸ್ಪೂನು ಗರಂ ಮಸಾಲೆ ಬಳಸಿದ್ದೀನಿ. ಮತ್ತು ಸ್ವಲ್ಪ ಅರಿಶಿಣ ಪುಡಿ ಕಲರ್ಗೋಸ್ಕರ ಒಂದು ಅರ್ಧ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ರುಬ್ಕೊಂಡಿರುವಂಥ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಾದಮೇಲೆ ನಾವು ಪುಡಿಗಳು ಹಾಕಿದ ನಂತರ ತಳ ಹಿಡಿಯುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾರ್ರಿ. ಈಗ ಈ ಮಸಾಲೆಗೇನೆ ನಾವು ಸೋಯಾ ಚಂಕ್ಸ್ನ ಹಾಕ್ಕೊಳ್ಳೋಣ. ಯಾಕಂದರೆ ಸೋಯಾ ಚಂಕ್ಸ್ನ ಈಗ ಹಾಕ್ಕೊಂಡ್ರೆ ಚೆನ್ನಾಗಿ ಇದು ಮಸಾಲೆ ಎಲ್ಲ ಹಿಡಿಯುತ್ತೆ. ಸ್ಪಾಂಜಿ ಥರ ಆಗಿರೋದ್ರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈಗ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ, ಯಾಕಂದರೆ ಸೋಯಾ ಚಂಕ್ಸ್ಗೆ ಉಪ್ಪು ಕೂಡ ಹಿಡಿದ್ರೆ ಅದು ಟೇಸ್ಟಿಯಾಗಿ ಬರುತ್ತೆ. ಉಪ್ಪೆಲ್ಲ ಹಾಕಿ ಎರಡು ನಿಮಿಷ ಟರ್ನ್ ಮಾಡಿದ್ಮೇಲೆ ಈಗ ನಾವು ಒನ್ ಇಷ್ಟು ಟು ನಾವು ಅಕ್ಕಿ ಏನು ಪ್ರಮಾಣದಲ್ಲಿ ತೊಗೊಂಡಿರ್ತೀವಿ ಅದರ ಎರಡರಷ್ಟು ಕರೆಕ್ಟಾಗಿ ಬಿಸಿ ನೀರನ್ನ ಹಾಕಬೇಕು, ಚೆನ್ನಾಗಿರುತ್ತೆ. ತಣ್ಣಗಿರೋ ನೀರು ಹಾಕಿದ್ರೆ ಅದು ಮಸಾಲೆಗೆಲ್ಲ ಹೊಂದಿ ಅದು ಕುದಿ ಬರೋ ಅಷ್ಟೊತ್ತಿಗೆ ಲೇಟಾಗುತ್ತೆ. ಬಿಸಿ ನೀರು ಹಾಕಿದ್ರೆ ಇಮ್ಮಿಡಿಯೇಟ್ಲಿ ಬೇಗನೆ ಕುದಿ ಬರುತ್ತೆ. ಹಾಗೆ ತೊಳೆದಿಟ್ಟಿರುವಂಥ ಅಕ್ಕಿನ ಸೇರಿಸ್ತಾ ಇದ್ದೀನಿ. ನೀವು ಬಾಸ್ಮತಿ ರೈಸ್ ಬೇಕಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ನಾರ್ಮಲ್ಲಾಗಿ ಮನೇಲಿ ಬಳಸುವಂಥ ಸೋನಾ ಮಸೂರಿ ಅಕ್ಕಿನೇ ಬಳಸಿದ್ದೀನಿ. ಚೆನ್ನಾಗಿ ಕುದಿ ಬಂದಮೇಲೆ ಈ ರೀತಿ ದಮ್ ಕಟ್ಟಿ ಆದಮೇಲೆ ನೀವು ದ ತಳ ಹಿಡಿಯುತ್ತೆ ಅಂದರೆ ಒಂದು ಹಳೇದು ಹೆಂಚು ಅಥವಾ ತವಾ ಇಟ್ಕೊಂಡಿದ್ದು ಅದ್ರ ಮೇಲೆ ಪಾತ್ರೆ ಇಟ್ಟರೆ ದಮ್ ಕಟ್ಟೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ ಈಗ ಚೆನ್ನಾಗಿ ಉದುರುದುರಾಗಿ ಹರಳಿದೆ ಕರೆಕ್ಟಾಗಿ. ಒನ್ ಇಷ್ಟು ಟೂ ನೀರು ಹಾಕಿದ್ರೆ ಈ ರೀತಿ ಕರೆಕ್ಟಾಗಿರುತ್ತೆ, ಮುದ್ದೆನೂ ಆಗೋದಿಲ್ಲ, ಅಗ್ಲು ಅಗ್ಲೂ ಆಗೋದಿಲ್ಲ. ಇದು ಈಗ SOYA CHUNK BIRIYANI ರೆಡಿಯಾಗಿದೆ. ನಾವು ನ್ಯಾಚುರಲ್ಲಾಗಿ ಪ್ರೋಟೀನ್ನ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹೀಗೆ ಈಸಿ ಹಾಗೂ ಹೆಲ್ತಿ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾಯಿರಿ. ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.